ನನ್ನ ಮೈಂಡ್ ಬ್ಲಾಕ್ ಆಗಿದೆ, ನನಗೆ ದಾರಿನೇ ಕಾಣಲ್ಲ.
ಸಬ್ಕಾನ್ಷಿಯಸ್ಲಿ ಆ ಒಂದು ಪೇನ್ಸ್ ಅವರನ್ನ ಹೋಲ್ಡ್ ಮಾಡ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಮುಂದೆ ಹೋದ್ರೆ ಏನಾದರೂ ಹೆಚ್ಚು ಕಡಿಮೆ ಆಗೋಗ್ಬಿಡ್ಬೋದು.
ನನ್ನ ಮೈಂಡ್ ಅಂದ್ರೆ ನನ್ನ ಕಣ್ಮುಂದೆನೆ ಕೆಲವೊಂದಿದೆ, ಆದ್ರೂ ನನಗೊಂದು ಹೆಜ್ಜೆ ಮುಂದೆ ಹೋಗಕ್ಕಾಗ್ತಾ ಇಲ್ಲ. ಒಂದು ಅಂದಾಜು.
21 days to 90 days ಅಂತ ನಾವು ಹೇಳ್ತೀವಿ.
ಓಕೆ,
because ಅದೆಲ್ಲನೂ ನಿನ್ನೆ ಮೊನ್ನೆ ಬಂದಿರೋದಿರಲ್ಲ. ಪದೇ ಪದೇ ಆಕ್ಸಿಡೆಂಟ್ಸ್ ಆಗೋದು, ಪದೇ ಪದೇ ಮದುವೆಗಳು ಮುರಿದೋಗೋವಂಥದ್ದು, ಇಲ್ಲ ಅಬಾರ್ಷನ್ಸ್ ಆಗೋದು.
ಮುರಿದು. ಹಾಂ ಹಾಂ,
ನಾವು ಫೈನಾನ್ಷಿಯಲಿ ಸ್ಟೇಬಲ್ ಹೇಗಾಗಬೇಕು, ನಿಮಗೆ ನೆಗಡಿಯಿಂದ ಕ್ಯಾನ್ಸರ್ವರೆಗೂ ಅದೇ ನಿಮ್ಮನ್ನ ಲೀಡ್ ಮಾಡೋದು. ಕಂಪ್ಲೀಟ್ EnergyHealing ಬಗ್ಗೆ ಹೇಳ್ಕೊಡ್ತೀವಿ, SelfHealing ಬಗ್ಗೆ ಹೇಳ್ಕೊಡ್ತೀವಿ, ಬೇರೆಯವ್ರಿಗೆ ಹೀಲ್ ಮಾಡೋದ್ರ ಬಗ್ಗೆ ಹೇಳ್ಕೊಡ್ತೀವಿ.
ಸರಿ. ಹಾಂ,
We are here to experience the life, not to suffer the life ಅಂತ.
ಎಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಮೈಸೂರಿಗೆ ಬಂದಿದ್ದೀನಿ. ಮೈಸೂರಿನ ರಮ್ಯಾ ರೇಖಿ ಹಬ್ನ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ರಮ್ಯಾ ರೇಖಿ ಹಬ್ನ ಫೌಂಡರ್ ಆಗಿರುವಂತಹ ರಮ್ಯಾ ಸುರೇಶ್ ಅವರಿದ್ದಾರೆ. ನಿಮಗೆ ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಇವರ ಅನೇಕ ಕಾರ್ಯಕ್ರಮಗಳನ್ನು ನಾನು ಬಿತ್ತರ ಮಾಡಿದ್ದೆ. ಅಂದರೆ ರೇಖಿ ಯಾಕೆ ಮಾಡಬೇಕು, ನಮಗೆ ಈ EnergyHealing ಇರ್ಬೋದು ಅಥವಾ ಈ Drugless ಥೆರಪಿ ಇರ್ಬೋದು, ಇವೆಲ್ಲ ಎಷ್ಟು ಸಹಕಾರಿಯಾಗುತ್ತೆ, ಎಷ್ಟು ಉಪಯೋಗ ಇದರಿಂದ ಇದೆ ಅನ್ನೋದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿಯನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ಹಿಂದೆ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗಾಗಿ ಇದು ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ನನಗೆ ರಮ್ಯಾ ಸುರೇಶ್ ಅವ್ರನ್ನ ಪ್ರತಿ ಸಾರಿ ಭೇಟಿಯಾದಾಗಲೂ ಹೊಸ ಹೊಸ ವಿಚಾರಗಳು ತಿಳಿಯುತ್ತೆ, ಅದನ್ನು ನಿಮಗೆ ತಲುಪಿಸೋ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಹೆಗ್ಗದ್ದೆ ಸ್ಟುಡಿಯೋನ ಯಾರಾದರೂ ಮೊದಲ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಾರ್ಯಕ್ರಮವನ್ನು ಸುಮಾರು ಜನರಿಗೆ ತಲುಪಿಸಿ, ಯಾಕಂದರೆ ಸಿಕ್ಕಾಪಟ್ಟೆ ನೋವಲ್ಲಿರ್ತಾರೆ, ಮೈಂಡ್ ಬ್ಲಾಕೇಜಸ್ ತುಂಬ ಜನರಿಗಿರುತ್ತೆ. ನಾನು ಎಲ್ಲ ಸಮಸ್ಯೆಗಳಲ್ಲಿದ್ದೀನಿ, ಅದರಿಂದ ಹೊರಗೆ ಬರೋದು ಹೇಗೆ ಅನ್ನುವಂಥ ಒಂದು ಇರಾದೆಗಳು ಕೂಡ ನಮ್ಮಲ್ಲಿ ಸಾಕಷ್ಟು ಜನರಿಗೆ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಅವ್ರಿಗೆ ತಲುಪಿದ್ರೆ ಬಹುಶಃ ಸಾಕಷ್ಟು ಜನರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಸರಿಸುಮಾರು 12 ವರ್ಷಗಳಿಂದ ಹಿಪ್ನೋಥೆರಪಿಸ್ಟ್ ಆಗಿ, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿ 6,000ಕ್ಕೂ ಅಧಿಕ ಜನರಿಗೆ ತಮ್ಮ ರೇಖಿಯ ಎನರ್ಜಿಯನ್ನು ಫ್ಲೋ ಮಾಡಿದ್ದಾರೆ. ಮತ್ತು PTS ಮತ್ತು KPA Karnataka police ಅಕಾಡೆಮಿಯಲ್ಲಿ ಇಮೋಷನಲ್ ಇಂಟೆಲಿಜೆನ್ಸ್ ಟ್ರೈನರ್ ಆಗಿಯೂ ಕೂಡ ಇವರು ಕೆಲಸವನ್ನು ಮಾಡಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ರಮ್ಯಾ ಸುರೇಶ್ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತೇವೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್, ತುಂಬ ಚೆನ್ನಾಗಿದ್ದೀವಿ ಸರ್, ನೀವು?
ಹೇಗಿದ್ದೀರಿ ಮೇಡಮ್? ಎಸ್ ಮೇಡಮ್, ಆರಾಮಾಗಿದ್ದೀವಿ, ಚೆನ್ನಾಗಿದ್ದೀವಿ. ಸೊ ಮತ್ತೆ ಮತ್ತೆ ಮೈಸೂರಿಗೆ ನಿಮ್ಮನ್ನು ಅರಸ್ಕೊಂಡು ನಾವು ಬರ್ತಾ ಇದ್ದೀವಿ, ಅದೇ ಖುಷಿಯಾದಂಥ ವಿಚಾರ.
Thank you, thank you so much.
so Energy blockages ಬಗ್ಗೆ ನನಗೊಂದಿಷ್ಟು ಡೌಟ್ಸ್ಗಳಿದೆ, ಒಂದಿಷ್ಟು ಪ್ರಶ್ನೆಗಳಿದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತಾನೆ ಇವತ್ತಿನ ಎಪಿಸೋಡನ್ನು ಪ್ರಾರಂಭ ಮಾಡಿದ್ದೀನಿ ಮೇಡಮ್. ಸೊ ನನ್ನಲ್ಲಿ ಒಂದು 4-5 ಪ್ರಶ್ನೆಗಳಿದೆ, ಅದನ್ನು ನಿಮಗೆ ನೇರವಾಗಿ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಈಗ ನಮ್ಮಲ್ಲಿ ತುಂಬಾ ಜನರಿಗೆ ನನ್ನ ಮೈಂಡ್ ಬ್ಲಾಕ್ ಆಗಿದೆ, ನನಗೆ ದಾರಿನೇ ಕಾಣಲ್ಲ, ನನಗೆ ಏನು ಮಾಡಬೇಕು ಗೊತ್ತಾಗಲ್ಲ ಅಂತೆಲ್ಲ ಹೇಳುವವರನ್ನ ನಾನು ನೋಡಿದ್ದೀನಿ. ಅಂದರೆ ಅದು ಓವರಾಲ್ ನಾವು ನೋಡೋದಾದ್ರೆ ಮೈಂಡ್ ಬ್ಲಾಕಿಂದಾನೇ ಆಗೋದು ಅಂತ ಹೇಳ್ಬಹುದು. ಇದಕ್ಕೆ ಕಾರಣ ಏನಿರಬಹುದು ಮೇಡಮ್?
ಸೊ ಖಂಡಿತ ನಿಜ, ತುಂಬ ಜನ ಹೇಳ್ತಾರೆ ಯಾಕೋ ಸ್ಟಕ್ ಆಗ್ಬಿಟ್ಟಿದ್ದೀನಿ, ಮೈಂಡ್ ಬ್ಲಾಕ್ ಆಗೋಗಿದೆ, ಮುಂದೆ ದಾರಿ ಕಾಣ್ತಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೇಳ್ತಾರೆ.
ಹೌದು, ಕರೆಕ್ಟ್, S.
So first of all ಯಾಕೆ ಮೈಂಡ್ ಬ್ಲಾಕ್ ಆಗಿದೆ ಅಂತ ತಿಳ್ಕೊಬೇಕಾಗತ್ತೆ.
ಹ್ಮ್ ಹ್ಮ್
ಯಾವಾಗ ಒಬ್ಬ ವ್ಯಕ್ತಿ ತನ್ನ ಪಾಸ್ಟ್ ಎಕ್ಸ್ಪೀರಿಯನ್ಸಸ್ಸು, ಪಾಸ್ಟ್ ಟ್ರಾಮಾಸು, ಪಾಸ್ಟ್ ಪೇಯ್ನ್ಸಲ್ಲಿ ನಿಂತ್ಕೊಂಡು ಡಿಸಿಷನ್ಸ್ ತಗೊಳಕ್ಕೆ ಪ್ರಯತ್ನ ಪಡ್ತಾರೆ, ಆಗ ಮುಂದೆ ಹೋಗೋಕ್ಕಾಗಲ್ಲ.
ಹಾಂ ಹಾಂ
Because Sub consciously ಆ ಒಂದು ಪೇಯ್ನ್ಸ್ ಅವರನ್ನ ಹೋಲ್ಡ್ ಮಾಡ್ತಾ ಇರುತ್ತೆ.
okay. ಹ್ಮ್ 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 ಹ್ಮ್
ಮುಂದೆ ಹೋದ್ರೆ ಏನಾದರೂ ಹೆಚ್ಚು ಕಡಿಮೆ ಆಗೋಗ್ಬಿಡ್ಬೋದು, ಓಕೆ, ಸೊ ಇದಲ್ಲ ಇನ್ನೊಂದು ಆಗೋಗ್ಬಿಡ್ಬೋದು, ಮೇ ಬಿ ಫೇಲ್ ಆಗೋಗ್ಬಿಡ್ಬೋದು, ಈ ಥರದ್ದೊಂದು ಎಕ್ಸ್ಪೀರಿಯನ್ಸನ್ನು ಅದು ಅವ್ರಿಗೆ ಟ್ರಿಗರ್ ಮಾಡ್ತಾ ಇರುತ್ತೆ.
ಓಕೆ.
ಯಾವಾಗ ಹಳೇ ನೆನಪುಗಳಲ್ಲೇ ಇದ್ಕೊಂಡು ನಾವು ಮುಂದೆ ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ, ಖಂಡಿತ ಮುಂದೆ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಫಸ್ಟ್ ಆ ಒಂದು ಪೇಯ್ನ್ಸಿಂದ ಹೊರಗಡೆ ಬರಬೇಕು.
ಓಕೆ ಓಕೆ.
ಅಲ್ಲಿಂದ ಆಚೆ ಬಂದು ನೆಕ್ಸ್ಟ್ ಎಕ್ಸ್ಪೀರಿಯನ್ಸಸ್ಸನ್ನು ನಾವು ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ಅಂದ್ರೆ ಅದೇ ಅವರ ಮುಖ್ಯ ಕಾರಣ ಆಗಿರುತ್ತೆ ಅಂತ ನೀವು ಹೇಳ್ತೀರಾ.
ಖಂಡಿತ ಆಗಿರುತ್ತೆ, ಖಂಡಿತ ಆಗಿರುತ್ತೆ.
ಓಕೆ.
ಈಗ ಫಸ್ಟ್ ಫ್ರೆಂಡ್ಶಿಪ್ ಅಂತಾನೆ ನೋಡಿ, ಯಾರಾದ್ರೂ ಹೊಸ ಫ್ರೆಂಡ್ನ ಮಾಡ್ಕೋಬೇಕು ಅಂತ ಹೋದಾಗ ಹಿಂದೆ ಯಾರಾದ್ರೂ ಅವ್ರಿಗೆ ಮೋಸ ಮಾಡಿದ್ರೆ, ಬ್ಯಾಕ್ ಸ್ಟಾಪ್ ಮಾಡಿದ್ರೆ ಅದೇ ನೆನಪಲ್ಲೇ ಇರ್ತಾರೆ.
ಈಗ ಹ್ಮ್
ಅದು ಏನಾಗುತ್ತೆ, ಅವ್ರಿಗೆ ಭಯ ಉಳ್ಕೊಳ್ಳುತ್ತೆ, ನಾನು ಮತ್ತೆ ಒದೆ ತಿನ್ಬೋದಾ, ನಾನು ಮತ್ತೆ ಮೋಸ ಹೋಗ್ಬೋದಾ.
ಹಾ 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 Correct correct correct.
So even ಬಿಸ್ನೆಸ್ಸಲ್ಲೂ ಅದೇ ಥರ ಆಗುತ್ತೆ.
ಎಸ್. ಈಗ ಸುಮಾರು ಜನ ಹೇಳ್ತಾರೆ ಮೇಡಮ್, ನನ್ನ ಕೈಯಲ್ಲೇ ಇತ್ತು, ನನ್ನ ಮೈಂಡ್ ಅಂದ್ರೆ ನನ್ನ ಕಣ್ಮುಂದೆನೆ ಕೆಲವೊಂದು ಇದೆ, ಆದ್ರೂ ನನಗೊಂದು ಹೆಜ್ಜೆ ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ನನ್ಗೆ ಸಿಗ್ತಾ ಇಲ್ಲ, ಸೊ ನನಗೆ ಆ ಫೀಲ್ ಮಾಡೋಕ್ಕೂ ಆಗ್ತಾ ಇಲ್ಲ, ನಾನು ಎಲ್ಲೋ ಒಂದ್ ಕಡೆ ಸ್ಟ್ರಕ್ ಆಗಿದ್ದೀನಿ ಅಂತ ಅನ್ಸುತ್ತೆ. ಇದು ಏನಿರ್ಬೋದು ಅಂತ?
ಸೊ ಯಾವಾಗ ನಾವು ಸ್ಟಕ್ ಆಗ್ತೀವಿ ಅಂತ ಅನ್ಸುತ್ತೆ, ಸೊ ಎಕ್ಸ್ಪೀರಿಯನ್ಸಸ್ ಬೇಸಿಸ್ ಮೇಲೇ ಸ್ಟಕ್ ಆಗಿರ್ತೀವಿ.
ಹ್ಮ್ ಹ್ಮ್
okay, So ನಮ್ಮ ಸೆಷನ್ಸಲ್ಲಿ ಆ ಒಂದು ಎನರ್ಜಿ ಬ್ಲಾಕೇಜಸ್ ಅಂತ ಕರಿತೀವಿ ಇದಕ್ಕೆ.
Okay okay.
ನೀವು ಹೇಳಿದ್ರಲ್ಲ, ಎನರ್ಜಿ ಬ್ಲಾಕೇಜಸ್ ಆದರೆ ನಮ್ಮ ಲೈಫಲ್ಲಿ ಹಲವಾರು ತೊಂದರೆಗಳನ್ನು ಫೇಸ್ ಮಾಡ್ತೀವಿ.
Yes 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 yes. ಹಾಂ
ಸೊ ನಮ್ಮ ಸೆಷನ್ಸಲ್ಲಿ ಆ ಬ್ಲಾಕೇಜಸನ್ನು ರಿಮೂವ್ ಮಾಡಿ ಹೇಗೆ ನೀವು ಡಿಸಿಷನ್ಸ್ ತೊಗೋಬೋದು, ಹೇಗೆ ಮುಂದೆ ಹೋಗ್ಬೋದು, ಹೇಗೆ ನಿಮ್ಮ ಒಂದು ಪಾಸಿಟಿವ್ ಎಕ್ಸ್ಪೀರಿಯನ್ಸಸ್ ಆಫ್ ಲೈಫನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ.
ಓಕೆ. ಹ್ಮ್ ಹ್ಮ್
ಯಾಕಂದರೆ ನಾವು ಪಾಸ್ಟಲ್ಲೇ ನಿಂತ್ಕೊಂಡು ಕೆಲಸಗಳು ಮಾಡ್ತಾ ಇದ್ರೆ ಫ್ಯೂಚರ್ ಕಾಣಿಸಲ್ಲ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು.
ಸೊ ಆ್ಯಕ್ಚುಲಿ ಮೈಂಡ್ ಗೇಮ್ ಅದೇನೆ, ಯಾವಾಗಲೂ ಒಂದು ಪಾಸ್ಟಲ್ಲಿರುತ್ತೆ ಇಲ್ಲ ಫ್ಯೂಚರಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಫ್ಯೂಚರ್ ಬಗ್ಗೆ ಇದ್ದಾಗ ತುಂಬ ಭಯಗಳು ಕಾಡ್ತಾ ಇರುತ್ತೆ, ಪಾಸ್ಟಲ್ಲಿದ್ದಾಗ ಕಹಿ ನೆನಪುಗಳು ಅವ್ರನ್ನ ಟ್ರಾಮಟೈಸ್ ಮಾಡ್ತಾ ಇರುತ್ತೆ.
ಓಕೆ ಓಕೆ
ಆದ್ರಿಂದ ಸೊ ಈ ಒಂತಹ ಸ್ಟಕ್ ಆಗಿದ್ದೀನಿ ಅಂತ ಅಂದ್ಕೊಂಡಾಗ just you need to relax.
ಹಾಂ Okay.
Relax ಮಾಡಿ ಒಂದ್ಸಲ ಒಂದು ಎನರ್ಜಿ Meditation ಇರ್ಬೋದು, ನೀವೇನು ಪ್ರಾಕ್ಟೀಸಸ್ ಮಾಡ್ತೀರಾ ಎನರ್ಜಿ ಬಗ್ಗೆ, ಆ ಎನರ್ಜಿ ಪ್ರಾಕ್ಟೀಸಸ್ ಇರ್ಬೋದು, ರೇಖಿ ಪ್ರಾಕ್ಟೀಸ್ ಇರ್ಬೋದು, ಇದನ್ನ ಪ್ರಾಕ್ಟೀಸ್ ಮಾಡಿದಾಗ ಒಂದು ಎನರ್ಜಿ ಫ್ಲೋ ನಮ್ಮಲ್ಲಿ ಆಗುತ್ತೆ.
ನಿಮ್ಮ ತರಗತಿಯಲ್ಲಿ ಅದನ್ನ ಹೇಳ್ಕೊಡ್ತೀರಾ ನೀವು?
ಖಂಡಿತ ಹೇಳ್ಕೊಡ್ತೀವಿ.
ಎಷ್ಟು ಸಮಯ ಬೇಕಾಗುತ್ತೆ ಆ ಥರ ಒಂದು ಈಗ ರೆಡಿ ಆಗ್ಬೇಕು ಒಬ್ಬ ವ್ಯಕ್ತಿ, ಆ ಥರ ಬ್ಲಾಕೇಜಸ್ ಇದೆ ಅಂತ ಹೇಳಿದ್ರೆ ಅವ್ನಿಗೆ ಎಷ್ಟು ದಿನ ಬೇಕಾಗುತ್ತೆ ಒಂದು ಅಂದಾಜು?
21 days to 90 days ಅಂತ ನಾವು ಹೇಳ್ತೀವಿ.
ಓಕೆ.
Because ಅದೆಲ್ಲನೂ ನಿನ್ನೆ ಮೊನ್ನೆ ಬಂದಿರೋದಿರಲ್ಲ, ಈವನ್ ಅದು ವೂಂಬಿಂದನೂ ಬಂದಿರ್ಬೋದು, ಚೈಲ್ಡ್ಹುಡ್ ಟ್ರಾಮಾಸ್ ಇಂದ ಬಂದಿರ್ಬೋದು, ಇಲ್ಲ ಜಸ್ಟ್ ಲಾಸ್ಟ್ 1 ಇಯರ್ ಇಂದ ಬಂದಿರ್ಬೋದು.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಓಕೆ.
Depends upon intensity. ಆ ಇಂಟೆನ್ಸಿಟಿ ಎಷ್ಟಿರುತ್ತೆ ಅದ್ರ ಪ್ರಕಾರ ಅವರು ರಿಲೀಸ್ ಆಗಕ್ಕೆ ಟೈಮ್ ತಗೊಳುತ್ತೆ.
ಈಗ ನೀವು ಮಾತಿನ ಮಧ್ಯೆ ಹೇಳಿದ್ರಿ ಬ್ಲಾಕೇಜಸ್ ಅಂತ ಹೇಳಿದ್ರಿ, ಒಂದು ಪದ ಉಪಯೋಗಿಸಿದ್ರಿ. ಸೊ ಈ ಬ್ಲಾಕೇಜಸ್ ಅಂತ ಬಂದಾಗ ಯಾವ ರೀತಿಯ ಬ್ಲಾಕೇಜಸ್ನೆಲ್ಲ ಅವರು ಫೇಸ್ ಮಾಡ್ತಾರೆ?
ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಮೂರ್ ತರ ಬ್ಲಾಕೇಜಸ್ ಅನ್ನ ನಾವು ನೋಡ್ಬೋದು.
Okay.
ಈಗಾಗಲೇ ನಾವು ನೋಡಿದಾಗೆ ಮೈಂಡ್ ಬ್ಲಾಕೇಜ್ ಮಾತಾಡಿದ ಬಗ್ಗೆ, Next ಬಂದು ಸ್ಪಿರಿಚುವಲ್ ಬ್ಲಾಕೇಜ್, ಮತ್ತೆ ಎಮೋಷನಲ್ ಬ್ಲಾಕೇಜಸ್, ಮತ್ತೆ health blockages, physical blockages.
Yes yes yes. Okay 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 okay.
Spiritual blockages ಅಂತ ಬಂದಾಗ ನೀವು ತುಂಬಾ ಜನ ಹೇಳಿರೋದು ಕೇಳಿರ್ತೀರ, ನಾನು ಈ ಸಮಾಜಕ್ಕೆ ಲಾಯಕ್ಕಲ್ಲ, ಇದು ನನ್ಗಲ್ಲ, ನಾನು ಇಲ್ಲಿಯವನೇ ಅಲ್ಲ ಅಂತ ಅನ್ಸುತ್ತೆ ಅಲ್ವಾ?
Hmm hmm. Okay. Yes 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 yes.
So ಅದು ಸ್ಪಿರಿಚುವಲ್ ಬ್ಲಾಕೇಜಸ್. ಅಂದ್ರೆ you are not connecting to this universe, ನೀವು Universe connect ಆಗಕ್ ಆಗ್ತಾ ಇಲ್ಲ, ಆ ಥರ ಆಗುತ್ತೆ.
Hmm hmm. Okay. Hmm hmm hmm. Yes yes yes.
ಮತ್ತೆ Emotional blockages ಅಂತ ಬಂದಾಗ ಬ್ಯಾಕ್ ಟು ಬ್ಯಾಕ್ ಪೇನ್ಸ್ಗೆ ಒಳಗಾಗುವಂಥದ್ದು, ಟ್ರಾಮಾಸಿಂದ ಹೊರಗಡೆ ಬರಕ್ ಆಗದೆ ಇರುವಂಥದ್ದು.
Hmm
ಫಿಸಿಕಲ್ ಬ್ಲಾಕೇಜಸ್ ಅಂತ ಬಂದಾಗ ಅಬಾರ್ಷನ್ಸ್ ಆಗೋದು, ಬ್ಯಾಕ್ ಟು ಬ್ಯಾಕ್ ಆಕ್ಸಿಡೆಂಟ್ಸ್ ಆಗೋದು, ಯಾವಾಗಲೂ ಈ ಹೆಲ್ತ್ ಇಶ್ಯೂಸ್ ಇರುವಂಥದ್ದು, ಈ ಪ್ರಾರಬ್ಧ ಮುಂಡೆ ಇದೆ ಅಂತ ಕರೀತಾರೆ.
hmm hmm.
ಅಂದ್ರೆ ಪ್ರಾರಬ್ಧ ಇನ್ the sense ಆ ನೋವಲ್ಲೇ ಇರೋದು ಯಾವಾಗ್ಲೂ.
ಹಾಂ. Yes yes yes.
Okay, ಅದು that is comes to karma. ಆ ಕರ್ಮಗಳಿಂದ ಅವ್ರ ಪೇನ್ ಅನ್ನು ಅನುಭವಿಸ್ತಾ ಇರ್ತಾರೆ.
Okay.
ಸೊ ಈ ತರ ಒಬ್ಬ ಮನುಷ್ಯನ ಲೈಫಲ್ಲಿ ಈ ತರ ಮೂರ್ ಬ್ಲಾಕೇಜಸ್ ನಾವು ಕಾಣ್ಬೋದು.
Hmm hmm
ಸೊ ಯಾವ ಬ್ಲಾಕೇಜಸ್ ಅಲ್ಲಿ ಇದ್ದಾರೆ ಅಂತ ನೋಡ್ಕೋಬೇಕಾಗತ್ತೆ ಫಸ್ಟ್.
hmm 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 hmm.
ಅವರು ಯೂನಿವರ್ಸ್ ಕನೆಕ್ಟ್ ಆಗಕ್ ಆಗ್ತಿಲ್ವಾ, ಅಥವಾ ಈ ಸಮಾಜಕ್ಕೆ ಕನೆಕ್ಟ್ ಆಗಕ್ ಆಗ್ತಿಲ್ವಾ, ಇಲ್ಲ ಫಿಸಿಕಲಿ ಪೇನ್ಸ್ ಅನ್ನು ಅನುಭವಿಸ್ತಾ ಇದಾರಾ, ಇಲ್ಲ emotionally back to back back to back suffer ಮಾಡ್ತಾ ಇದಾರಾ, ಡಿಪ್ರೆಷನ್ಗೆ ಹೋಗುವಂಥದ್ದು, ಸೂಸೈಡಲ್ ಟೆಂಡೆನ್ಸೀಸ್ ಆಗುವಂಥದ್ದು, ಈ ಥರದಕ್ಕೆ ಹೋಗ್ತಾ ಇದಾರಾ ಅನ್ನೋದ್ರ ಬಗ್ಗೆ ನಾವು ನೋಡಿಕೊಂಡು ಅದನ್ನ ಗೈಡ್ ಮಾಡ್ತೀವಿ.
Okay. ಹೌದು, ಕರೆಕ್ಟ್.
ನಮ್ಮ ಸೆಷನ್ಸ್ ಅಲ್ಲಿ ಡೆಫಿನೆಟ್ಲಿ ಎಲ್ಲಾ ಥರದವರು ಬರ್ತಾರೆ, ಒಂದೇ ಪ್ರಾಬ್ಲಮ್ ಅಂತಲ್ಲ. ಹೆಲ್ತ್ ಇಶ್ಯೂಸ್ ಇರ್ಬೋದು, ಎಮೋಷನಲ್ ಇಶ್ಯೂಸ್ ಇರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ರಿಲೇಶನ್ಶಿಪ್ ಇಶ್ಯೂಸ್ ಇರ್ಬೋದು, ಎಲ್ಲಾ ಥರದವರು ಬರ್ತಾರೆ.
ಹಾಂ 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 ಹಾಂ.
So we guide them ಯಾವ ಥರ ಮಾಡಿದ್ರೆ ಎಜುಕೇಶನ್ ಅಥವಾ ಒಂದು ಟ್ರೀಟ್ಮೆಂಟ್ ಅಂತ ಹೇಳಲ್ಲ ಅದನ್ನ, because everything is inside us.
Okay okay. ಹಾಂ ಹಾಂ ಹಾಂ. Okay ಓಕೆ ಓಕೆ.
Problem ನಮ್ಮಲ್ಲೇ ಇದೆ, ಎನರ್ಜಿನೂ ನಮ್ಮಲ್ಲೇ ಇದೆ. ಆ ಎನರ್ಜಿನ ಕಂಡ್ಕೊಳ್ಳೋದನ್ನ ಅವ್ರಿಗೆ ತೋರಿಸ್ಕೊಡ್ತೀವಿ.
ಈಗ ನಿಮ್ಮ ಕ್ಲಾಸಿಗೆ ಬರೋದಂದ್ರೆ ಈಗ ಅದು ಎಷ್ಟು ದಿನ ಇರುತ್ತೆ? ಒಂದೇ ದಿನ ಇರುತ್ತಾ ಅಥವಾ 3 ದಿನ ಇರುತ್ತಾ, ಹೇಗೆ ಮೇಡಮ್? ಅಂದ್ರೆ ಕೆಲವೊಬ್ರಿಗೆ ಟೈಮ್ ಇರೋದಿಲ್ಲ. ಈಗ ಬೆಂಗಳೂರಂತ ಸಿಟಿಯಲ್ಲಿರುವವರಿಗೆ ಕೆಲಸ ಕೆಲಸ ಅನ್ನೋದಿರುತ್ತೆ, ಅಥವಾ ಹಳ್ಳಿಯಲ್ಲಿರುವವರಿಗೂ ಕೂಡ ಒಂದಿಷ್ಟು ಕೆಲಸಗಳಿರುತ್ತೆ.
ಹೌದು ಹೌದು, <laughs> ಖಂಡಿತ
ಈಗ ಪ್ರತಿದಿನ ಬರಬೇಕು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಆ ಕ್ಲಾಸ್ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಹೌದು, ಖಂಡಿತ. ನಮ್ದು ಸೆಷನ್ಸ್ ಬಂದು ಏನ್ಷಿಯಂಟ್ EnergyHealing ಅಂತ ಮಾಡ್ತೀವಿ. 2 ಡೇಸ್ ಸೆಷನ್ ಇರುತ್ತೆ, ವೀಕೆಂಡ್ಸ್ ಅಲ್ಲೇ ಇರುತ್ತೆ.
ಓಕೆ ಓಕೆ.
Because weekends Saturday Sunday, second Saturday Sunday ಅಂತ ಬಂದ್ರೆ ಟೀಚರ್ಸ್ ಇಂದ, ಆಫೀಸ್ ಅವರಿಂದ, ಸ್ಕೂಲ್ಸ್ ಇಂದ, ಮತ್ತೆ IT professionals ಇಂದ, ಎಲ್ರಿಗೂ ಲೀವ್ ಇದ್ದೇ ಇರುತ್ತೆ.
ಹ್ಞೂ ಓಕೆ.
ಸೊ ಸೆಕೆಂಡ್ ಸ್ಯಾಟರ್ಡೆ ಸಂಡೇಸ್ ಇರುತ್ತೆ. ಬಟ್ ಅದೇ ಕಾಲ್ ಮಾಡಿ ಅವ್ರಿಗೆ ಯಾವಾಗ ಅವೈಲಬಲ್ ಏನು ಅಂತ ತಿಳ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಓಕೆ
ಮಾರ್ನಿಂಗ್ 9 to 5 PM ಇರುತ್ತೆ.
ಓಕೆ.
ಸೊ ಇದರಲ್ಲಿ ಕಂಪ್ಲೀಟ್ EnergyHealing ಬಗ್ಗೆ ಹೇಳ್ಕೊಡ್ತೀವಿ, SelfHealing ಬಗ್ಗೆ ಹೇಳ್ಕೊಡ್ತೀವಿ, ಬೇರೆಯವ್ರಿಗೆ ಹೀಲ್ ಮಾಡೋದ್ರ ಬಗ್ಗೆ ಹೇಳ್ಕೊಡ್ತೀವಿ.
ಸರಿ. ಹಾಂ. ಓಕೆ.
ಎಲ್ಲ ಥರ ಎಜುಕೇಷನ್ ಇದರಲ್ಲಿರುತ್ತೆ. ಆ್ಯಂಡ್ ಈವನ್ ಲೈಫಲ್ಲಿ ರಿಪಿಟೇಟಿವ್ ಪ್ಯಾಟ್ರನ್ಸ್ ಅಂತ ಇರುತ್ತೆ.
ಹೌದು
ಪದೇ ಪದೇ ಆಕ್ಸಿಡೆಂಟ್ಸ್ ಆಗುವಂಥ, ನಾನು ಹೇಳಿದ್ನಲ್ಲ, ಫಿಸಿಕಲಿ ಬ್ಲಾಕೇಜಸ್ ಆದಾಗ ಪದೇ ಪದೇ ಆಕ್ಸಿಡೆಂಟ್ಸ್ ಆಗೋದು, ಪದೇ ಪದೇ ಮದುವೆಗಳು ಮುರಿದೋಗೋವಂಥದ್ದು, ಇಲ್ಲ ಅಬಾರ್ಷನ್ಸ್ ಆಗೋದು, ಇದನ್ನ ರಿಪಿಟೇಟಿವ್ ಪ್ಯಾಟ್ರನ್ ಅಂತ ಕರಿತೀವಿ.
ಹೌದು ಹೌದು ಹೌದು. ಹಾಂ. ಮುರಿದು. ಹಾಂ.
ಆ ಸೋಲು ಅದನ್ನೇ ಅದನ್ನೇ ಪದೇ ಪದೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರುತ್ತೆ.
ಓಕೆ.
ಅದರಿಂದ ಎಲ್ಲ ಹೇಗೆ ಹೊರಗಡೆ ಬರ್ಬೋದು, ಮತ್ತೆ ಎನರ್ಜಿ ಟೆಸ್ಟಿಂಗ್, ಒಂದು ಭೂಮಿ ಒಂದು ಮನೆ ಎನರ್ಜಿನ ಯಾವ ಥರ ಟೆಸ್ಟ್ ಮಾಡ್ಬೋದು ಅಂತ ಹೇಳಿ.
ಓಕೆ. ಹ್ಞೂ.
ಫಾರ್ ಎಕ್ಸಾಂಪಲ್, ಈಗ ಒಬ್ರು ಮೊಬೈಲ್ ಶಾಪ್ ಇಟ್ಟರು ಅಂದ್ರೆ ಮಿನಿಮಮ್ 2 lakhs ಬೇಕಾಗತ್ತೆ ಅವ್ರಿಗೆ, ಅದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಅದಕ್ಕೆ ಇನ್ವೆಸ್ಟ್ ಮಾಡಿ ಸ್ಟಾರ್ಟ್ ಮಾಡೋಕ್ಕೆ.
ಹೌದು ಹೌದು.
ಅಲ್ಲಿ ಎನರ್ಜಿನೇ ಇಲ್ಲ ಅಂದಾಗ ಆಲ್ಮೋಸ್ಟ್ 2 to 3 months ಅಷ್ಟೇ ಅಲ್ಲಿ ವರ್ಕ್ ಆಗೋದು, ಕ್ಲೋಸ್ ಮಾಡಬೇಕಾಗತ್ತೆ ಎಗೈನ್.
ಹ್ಞೂ ಹ್ಞೂ. ಹೌದು.
ಮತ್ತು ಅವ್ರು ಇನ್ನೊಂದು ಹತ್ರ ಸ್ಟಾರ್ಟ್ ಮಾಡಿ ಎಷ್ಟು ಸಲ ಆ ಥರ ಮಾಡೋದು ಅಲ್ವಾ? ಸೊ ನಾವೇನು ಹೇಳ್ಕೊಡ್ತೀವಿ ಅಂದರೆ, before you moving to somewhere, ನೀವೊಂದು ಮನೆ ತಗೊಳ್ಳೋದಿರ್ಬೋದು ಅಥವಾ ಮನೆ ರೆಂಟ್ ಮಾಡೋದಿರ್ಬೋದು, ಒಂದು ಆಫೀಸ್ ರೆಂಟ್ ಮಾಡೋದಿರ್ಬೋದು, ಅದ್ರದ್ದು ಎನರ್ಜಿನ ಟೆಸ್ಟ್ ಮಾಡಿ. ಆ ಎನರ್ಜಿ ಟೆಸ್ಟ್ ಮಾಡಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಚೆಕ್ ಮಾಡಿಕೊಂಡು, ನೆಗೆಟಿವ್ಸ್ ಇದ್ದರೆ ಡೆಫಿನೆಟ್ಲಿ ರೇಖಿನ ಕಲ್ತಿರ್ತೀರಾ, ಪಾಸಿಟಿವ್ ಎನರ್ಜಿನ ಕಲ್ತಿರ್ತೀರಾ, ಅದ್ರ ಮುಖಾಂತರ ಆ ಎನರ್ಜಿನ ಎನ್ಹ್ಯಾನ್ಸ್ ಮಾಡಿಕೊಂಡು ನಿಮಗೆ ಬೇಕಾದಾಗೆ ಆ ವಾತಾವರಣನ, ಆ ಔರಾನ ನೀವು ಎನರ್ಜೈಸ್ ಮಾಡಿಕೊಂಡು ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು, ಮನೆ ವಾತಾವರಣನ ನೀವು ಎನರ್ಜೈಸ್ ಮಾಡ್ಕೋಬಹುದು ಅಂತ.
ಓಕೆ. ಹ್ಞೂ ಹ್ಞೂ. ಎಸ್. ಹ್ಞೂ. ಓಕೆ. ಎಸ್ ಎಸ್. ನೋಡಿ ವೀಕ್ಷಕರೇ, ನಾನು ರಮ್ಯಾ ಸುರೇಶ್ ಅವರ Ramya Reiki Hubನ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕೂಡ ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ನಿಮಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನೇರವಾಗಿ ಮಾಡ್ಬೋದು, ಯಾರ್ದೋ ಥ್ರೂ ಹೋಗಬೇಕು ಆ ರೀತಿ ಏನಿಲ್ಲ. ಇವರ ತರಗತಿಯು ಕೂಡ ನೇರವಾಗಿ ನೀವು ಜಾಯಿನ್ ಆಗ್ಬಹುದು, ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕಂಡ್ಕೋಬಹುದು. ಮೇಡಮ್, ಈಗಾಗಲೇ ನಾವು ಮಾತಾಡ್ತಾ ಎನರ್ಜಿ ಬ್ಲಾಕೇಜಸ್ ಬಗ್ಗೆ ಹೇಳಿದ್ರಿ ನೀವು, ಮತ್ತೆ ಈ ಚಕ್ರ ಬ್ಲಾಕೇಜಸ್ ಅನ್ನೋದು ಆಗುತ್ತೆ. ಇದೆಲ್ಲ ಎಷ್ಟರ ಮಟ್ಟಿಗೆ ಒಬ್ಬ ಮನುಷ್ಯನ ಲೈಫಲ್ಲಿ ಇಫೆಕ್ಟ್ ಆಗುತ್ತೆ ಅನ್ನೋದನ್ನ ಹೇಳ್ಬೋದಾ ನೀವು?
ಚಕ್ರ ಬ್ಲಾಕೇಜಸ್ ಅಂತ ಬಂದಾಗ ಡೆಫಿನೆಟ್ಲಿ ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು ಫೈನಾನ್ಷಿಯಲ್ ಅಬಂಡೆನ್ಸ್ ಬ್ಲಾಕೇಜಸ್ ಅಂತ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ
ಅಂಡ್ ನಮ್ಮಲ್ಲಿ 7 ಚಕ್ರಾಸ್ ಇರುತ್ತೆ. 7 ಚಕ್ರಾಸ್ ಬಂದು ನಮ್ಮ 7 ಏರಿಯಾಸ್ ಆಫ್ ಲೈಫನ್ನು ಲೀಡ್ ಮಾಡ್ತಾ ಇರುತ್ತೆ.
ಹಾಂ ಹಾಂ. ಓಕೆ.
ಫೈನಾನ್ಸು, ರಿಲೇಷನ್ಶಿಪ್ಪು, ಹೆಲ್ತು, ಮತ್ತು ನಮ್ಮ ಒಂದು ಇಂಟ್ಯೂಷನ್ಸ್ ಅಂತ ಏನು ಹೇಳ್ತೀವಿ, ಒಂದು ಒಳ್ಳೆ PositiveEnergy ಅಂತ ಇರೋ ಅಂಥದ್ದು, ಮತ್ತು ನಮ್ಮ spiritual journey automatically.
ಹ್ಞೂ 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 ಹ್ಞೂ. ಓಕೆ. S S S. ಹಾಂ.
So ಈ 7 ಚಕ್ರಾಸಲ್ಲಿ ನಾವು 6 ಚಕ್ರಗಳ ಮೇಲೆ ಮಾತ್ರ ವರ್ಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ 7th ಚಕ್ರ ಬಂದು ಸಹಸ್ರಾರ ಅಂತ ಏನು ಹೇಳ್ತೀವಿ, that is spiritual journey ಅಂತ ಏನು ಬರುತ್ತೆ, ಅಲ್ಲಿ ಬಂದು ಲೈಕ್ ಈ 6 ಚಕ್ರ ನಿಮ್ಗೆ ಎಷ್ಟು ಆಕ್ಟಿವ್ ಆಗಿರುತ್ತೋ ಆ ಚಕ್ರ ಅಷ್ಟು ಆಕ್ಟಿವ್ ಆಗಿರುತ್ತೆ.
ಹ್ಞೂ ಹ್ಞೂ. ಓಕೆ.
ಈ 6 ಚಕ್ರ ಎಷ್ಟು ಲೋ ಆಗುತ್ತೋ ಆ ಚಕ್ರ ಅಷ್ಟು ಲೋ ಆಗುತ್ತೆ. So we need to concentrate only on 6 chakras.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಫೈನಾನ್ಷಿಯಲ್ ತುಂಬ ಜನ ಕೇಳೋದು ನಮಗೆ, ನಾವು ಫೈನಾನ್ಷಿಯಲಿ ಸ್ಟೇಬಲ್ ಹೇಗಾಗಬೇಕು, ಯೂಸಿಂಗ್ ಎನರ್ಜಿ ಯಾವ ಥರ ಆಗ್ಬೋದು.
ಓಕೆ ಓಕೆ. ಹಾಂ. ಓಕೆ ಓಕೆ. ಎಸ್ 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 ಎಸ್.
ಮತ್ತು ನಮಗೆ ಮಣಿಪುರ ಚಕ್ರ ಅಂತ ಇರುತ್ತೆ, that is come to health.
ಹೌದು
ನಿಮಗೆ ನೆಗಡಿಯಿಂದ ಕ್ಯಾನ್ಸರ್ವರೆಗೂ ಅದೇ ನಿಮ್ಮನ್ನ ಲೀಡ್ ಮಾಡೋದು.
ಸೊ ಒನ್ಸ್ ನೀವು ಹೆಲ್ತಲ್ಲಿ ಏನೇ ಇಶ್ಯೂಸ್ ಆದರೂ ಆ ಚಕ್ರನ ಹೀಲ್ ಮಾಡ್ಕೊಂಡಾಗ ನಿಮ್ಮ ಎಲ್ಲ ಥರದ ಬ್ಲಾಕೇಜಸ್ ಅಂತ ಏನು ಹೇಳ್ಬೋದು, ಹೆಲ್ತ್ ಇಶ್ಯೂಸ್ ಅಂತ ಏನು ಹೇಳ್ಬೋದು, ಎಲ್ಲದರಿಂದನೂ ಹೊರಗಡೆ ಬರ್ಬೋದು. ಸೊ ಈ ಥರ ಅಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ.
ಹೊರಗಡೆ ಬರ್ಬೋದು. ಓಕೆ, ಒಬ್ಬ ವ್ಯಕ್ತಿ ಎನರ್ಜಿ ಬ್ಲಾಕ್ ಆಗಿದೆ ಅಂದಾಗ ಅವನ್ ಏನ್ ಮಾಡ್ಬೋದು? ಅದಕ್ಕೆ ಏನಾದರೂ ಒಂದು ಟಿಪ್ಸೋ ಅಥವಾ ಒಂದು ಸಲಹೆನೋ ಕೊಡೋದಾದ್ರೆ ಏನ್ ಕೊಡ್ತೀರಾ ಅಂತ?
ಖಂಡಿತ. ಫಸ್ಟ್ ಆಫ್ ಆಲ್ ಅವರು ಎಲ್ಲಿ ನಿಂತಿದ್ದಾರೆ ಅನ್ನೋದನ್ನ ಅರಿವಿಗೆ ತಂದ್ಕೊಳ್ಬೇಕು.
ಓಕೆ,
Mindfulness ಅಂತ ಏನು ಕರಿತೀವಿ.
ಎಸ್,
ಓಕೆ, ಅರಿವೇ ಇಲ್ಲದೆ ಜೀವನ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಲೂಪಿಗೆ ಸಿಗಾಕೊಂಡು ಹೋಗ್ತೀವಿ ನಾವು.
ಕರೆಕ್ಟ್ ಕರೆಕ್ಟ್, ಹಾಂ,
ಎಕ್ಸ್ಪೀರಿಯನ್ಸ್ ಮಾಡಿದ್ದನ್ನೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ತೀವಿ. ಅಯ್ಯೋ ನನ್ನ ಹಣೆಬರ, ಅಯ್ಯೋ ನನ್ನ ಕರ್ಮ ಅನ್ಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ರೆ ಜೀವನ ಮಾಡೋದು ಯಾವಾಗ?
ಹೌದು ಹೌದು, ಕರೆಕ್ಟ್, ಹೌದು ಹೌದು,
ಓಕೆ, ಇಂಗ್ಲೀಷಲ್ಲಿ ಒಂದು ಕೋಟ್ ಇದೆ, "We are here to experience the life, not to suffer the life" ಅಂತ ಅಲ್ವಾ?
ಎಸ್ ಎಸ್ ಎಸ್, ಹೌದು.
ಸೊ ಆ ಎಕ್ಸ್ಪೀರಿಯನ್ಸಸ್ ಅನ್ನ ತಗೊಂಡು ನೆಕ್ಸ್ಟ್ ಏನ್ ಮಾಡ್ಬೋದು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮನ್ನ ಕೇಳಿದ್ರೆ ನೀವು ಈ ಒಂದು ಇದರಲ್ಲಿ ಇಂಡಸ್ಟ್ರಿನಲ್ಲಿ ತುಂಬಾ ವರ್ಷಗಳಿಂದ ಇದ್ದೀರಾ.
ಹ್ಞೂ, ಓಕೆ, ಹೌದು ಹೌದು ಹೌದು,
ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ ಅಲ್ವಾ? ಒಂದ್ ವರ್ಕ್ ಆದ್ರೆ ಇನ್ನೊಂದು ವರ್ಕ್ ಆಗಲ್ಲ.
ಕರೆಕ್ಟ್
ಒನ್ಸ್ ನಿಮ್ಗೆ ಬ್ಯಾಕ್ ಟು ಬ್ಯಾಕ್ ವರ್ಕ್ ಆಗಿಲ್ಲ ಅಂದಾಗ you can't change it ಅಲ್ವಾ? ಅಯ್ಯೋ ಇದು ಬೇಡ, ಇನ್ನೊಂದು ಸ್ಟಾರ್ಟ್ ಮಾಡೋಣ, ಬರಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು.
ಅಲ್ಲಿ ನೀವೇನ್ ಕಾನ್ಸಂಟ್ರೇಟ್ ಮಾಡ್ತೀರಾ? How I can enhance, ಜನಗಳನ್ನ ಇನ್ನಷ್ಟು ಅಟ್ರಾಕ್ಟಿವ್ ಆಗಿ, ಎಂಗೇಜಿಂಗ್ ಆಗಿ ಹೇಗೆ ತಲುಪ್ಬೋದು ಅಂತ.
ಹ್ಞೂ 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 ಹ್ಞೂ
ಇದು ನಿಮ್ಮ ಒಂದು ಇಂಡಸ್ಟ್ರಿಗೆ ಅಲ್ಲ, ಎಲ್ಲಾರ್ಗೂ ಆಗುತ್ತೆ. ಇವಾಗ ಒಂದು ಮಗುನ್ ತಗೊಂಡ್ರು ಅಷ್ಟೇ, ನಮ್ಮ ಮಾತು ಒಂದು ವೇನಲ್ಲಿ ಕೇಳ್ತಿಲ್ಲ ಅಂದಾಗ ಇನ್ನೊಂದು ವೇನ ಟ್ರೈ ಮಾಡ್ಬೇಕಾಗತ್ತೆ.
ಓಕೆ, ಎಸ್ ಎಸ್, ಹ್ಞೂ ಹ್ಞೂ
ಸೇಮ್ ವೇ ಲೈಫ್ ಜೊತೆನು ಒಂದು ವರ್ಕ್ ಆಗ್ತಿಲ್ವಾ, ಇನ್ನೊಂದ್ ತರ ಟ್ರೈ ಮಾಡ್ಬೋದು. ಹಂಗನ್ಬಿಟ್ಟು ಇದು ನಂದು ಅಲ್ವೇ ಅಲ್ಲ ಅಂತ ಬಿಟ್ಬಿಟ್ಟು ಬೇರೆ ದಾರಿಗೆ ಹೋದ್ರೆ again you need to start from the scratch.
S S,
40 years, 50 years, mid age crisis ಅಂತ ಏನ್ ಕರಿತೀವಿ, ಅಲ್ಲಿ ಬಂದಾಗ ಈ ತರ ಆದಾಗ ನೀವು ಮತ್ತೆ LKGಯಿಂದ ಬರಿತೀನಿ ಅಂದ್ರೆ ಆಗಲ್ಲ.
ಹೌದು,
So you need to look in your strength.
correct, ಹ್ಞೂ, ಓಕೆ, ಎಸ್ ಎಸ್,
ನಿಮ್ಮಲ್ಲಿ ಏನ್ ಸ್ಟ್ರೆಂತ್ ಇದೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಯಾವಾಗಲೂ ನಮ್ಮ ಸ್ಟ್ರೆಂತ್ ಅನ್ನು ಎನ್ಹಾನ್ಸ್ ಮಾಡ್ಕೊಂಡು ಹೋದಾಗ ಮಾತ್ರ ನಾವು ಬೆಳೆಯೋಕ್ಕಾಗತ್ತೆ.
ಸತ್ಯ, ಹೌದು ಹೌದು, ಕರೆಕ್ಟ್,
ಆದ್ರಿಂದ ಸೊ ಮತ್ತೆ ಮತ್ತೆ ಪದೇ ಪದೇ ಫೇಲ್ ಆಗ್ತೀನಿ, ಫೇಲ್ ಆಗ್ತೀನಿ ಅಂತ ಒಂದು ಇಂಡಸ್ಟ್ರಿ, ಒಂದು ಟಾಪಿಕ್ಕು, ಒಂದು ಇದು ಜಾಬು, ಇನ್ನೊಂದು ಜಾಬು ಅಂತ ಹೋಗ್ತಿದ್ರೆ ಲೈಫ್ ಎಲ್ಲ ಬರೀ ಏನಂತೀವಿ, ಸ್ಟಾರ್ಟಿಂಗ್ ಇದ್ರಲ್ಲೇ ಸ್ಟೇಜಲ್ಲೇ ಇದ್ಬಿಡ್ತೀವಿ.
ಹ್ಞೂ ಹ್ಞೂ,
You can't grow.
ಹೌದು, Correct correct correct,
So first focus on your strength.
S,
Strength ಮೇಲೆ ಫೋಕಸ್ ಮಾಡಿ, ಅದನ್ನ ಎಲ್ಲಿ ಅಪ್ಲೈ ಮಾಡ್ಬೋದು, ಎಲ್ಲಿ ರಾಂಗ್ ಆಗ್ತಿದೆ, ಈ ಥರ ಮಾಡ್ಬೋದು. And when it comes to energy healing, definitely ನಿಮ್ಮ ಔರಾ, ನಿಮ್ಮ ಎನರ್ಜಿ ಸಿಸ್ಟಮ್, ನಿಮ್ಮ ಚಕ್ರಾಸ್ ಮೇಲೆ ವರ್ಕ್ ಮಾಡಿದಾಗ ಎಲ್ಲ ಥರದ್ರಲ್ಲೂ ಪ್ರೋಗ್ರೆಸ್ ಇದ್ದೇ ಇರುತ್ತೆ.
ಹ್ಞೂ, ಎಸ್,
ಎಕ್ಸಾಂಪಲ್, ನಮ್ಮಲ್ಲಿ ತುಂಬ ಜನ ಬರ್ತಾರೆ, ಜಾಬು ನಿಂತೋಗಿದೆ, ಬಿಸ್ನೆಸ್ ನಿಂತೋಗಿದೆ, ಪ್ರಮೋಷನ್ ಆಗ್ತಿಲ್ಲ, ಇಲ್ಲ ನಮ್ಮ ಒಂದು ಬಿಸ್ನೆಸ್ಸನ್ನು ಎನ್ಹಾನ್ಸ್ ಮಾಡೋಕ್ಕಾಗ್ತಿಲ್ಲ, ಅಲ್ಲಿಗೆ ಬಂದಿದ್ದು ಅಲ್ಲಿಗೆ ಆಗ್ತಾ ಇದೆ ಅಂತ ಹೇಳಿ ಬಂದು ಕಲಿತು ಎಕ್ಸ್ಪೀರಿಯನ್ಸ್ ಮಾಡಿ.
ಹ್ಞೂ, ಓಕೆ ಓಕೆ, ಹ್ಞೂ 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 ಹ್ಞೂ,
ನಿಮಗೆ ಒಂದು ಇನ್ಸಿಡೆಂಟ್ ಹೇಳಬೇಕು ಅಂದರೆ, ಅವ್ರಿಗೆ ರೇಖಿ ಕ್ಲಾಸಸ್ಗೆ ಬರೋಕ್ಕೆ ರಜಾನೇ ಸಿಗ್ತಾ ಇಲ್ಲ ಅಂತ ಹೇಳಿ ಕೆಲಸ ಬಿಟ್ಟು ಬಂದಿದ್ರು.
ಓಕೆ, ಕೆಲಸ ಬಿಟ್ಟು ಬಂದು ಕ್ಲಾಸಲ್ಲಿ ಕೂತು ಅಲ್ಲೇ Healing ಮಾಡಿಸ್ಕೊಂಡು 2 days class, Saturday Sunday, Monday ಹೋಗಿ ಜಾಬ್ ಜಾಯಿನ್ ಆದರು.
ಹಾಂ. Okay okay.
so ಅಷ್ಟು ಮಿರಾಕಲ್ ಆಗಿ ವರ್ಕ್ ಆಗುತ್ತೆ energy healing. But you need to work on it.
Yes yes yes
ನೀವು ಫೋಕಸ್ ಮಾಡಬೇಕು ಫಸ್ಟು. ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಕಂಡು ಹಿಡಿದ್ರೆ ಮಾತ್ರನೇ ನಮಗೆ ಅದ್ರದ್ದು ರೂಟ್ ಕಾಸ್ ಸಿಕ್ಕಿದ್ರೆ ನಾವು ಅದಕ್ಕೆ ಹೀಲ್ ಮಾಡ್ಬೋದು ಅಲ್ವಾ?
yes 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 ಈಗ ಏನ್ ಕನ್ಫ್ಯೂಷನ್ ಅಂತ ಹೇಳಿದ್ರೆ, ರೇಖೆಯಿಂದ ಈ ತರದ ಬ್ಲಾಕೇಜಸ್ಗಳ ರಿಮೂವ್ ಆಗುತ್ತಾ?
ಸೊ ಫೋಕಸ್ ಆನ್ ಸ್ಟ್ರೆಂತ್ ನಾನು ಹೇಳೋದು.
ಇಷ್ಟೊಂದು ಬ್ಲಾಕೇಜಸ್ಗಳು ಇಟ್ಕೊಂಡು ನಾವು ಇದೀವಲ್ಲ, ಇದೆಲ್ಲ ರೇಖಿ ಒಂದರಿಂದ ಸಾಧ್ಯ ಆಗುತ್ತಾ ಅಂತ ಕೇಳುವವರು ಸುಮಾರು ಜನ ಇದ್ದಾರೆ. ಅಂಥವ್ರಿಗೆ ಏನ್ ಹೇಳ್ತೀರಾ ಈಗ?
ಖಂಡಿತ ರೇಖೆಯಿಂದ ಆಗದೆ ಇರೋದು ಯಾವುದೂ ಇಲ್ಲ. ಒಂದು ಮಗುವಿಂದ 70 ಇಯರ್ಸ್ವರೆಗೂ ಎಲ್ಲರೂ ಹೀಲ್ ಮಾಡ್ಬೋದು. ಇದಕ್ಕೆ ಏಜ್ ಲಿಮಿಟ್ ಇಲ್ಲ.
ಓಕೆ,
ಓಕೆ, ಅಂದರೆ ನಾವು ಸ್ಟಾರ್ಟ್ ಮಾಡೋದು we tell around 12 years, ಯಾಕಂದರೆ ಅಟ್ಲೀಸ್ಟ್ ಆ ಬೇಸಿಕ್ಸ್ ಆದರೂ ಅವ್ರು ಪ್ರಾಕ್ಟೀಸ್ ಮಾಡೋಕೆ ಆಗಬೇಕು ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್, ಹೌದು. ಹ್ಮ್
ಸೊ ನಿಮಗೆ ಎಮೋಷ್ನಲ್ ಇಶ್ಯೂಸ್ ಇದೆಯಾ, ಹೆಲ್ತ್ ಇಶ್ಯೂಸ್ ಇದೆಯಾ, ಫ್ಯಾಮಿಲಿ ಇಶ್ಯೂಸ್ ಇದೆಯಾ, ಜಾಬಲ್ಲಿ, ಬಿಸ್ನೆಸ್ಸಲ್ಲಿ, ಎನಿಥಿಂಗ್ you name it, ನೀವು ಯಾವುದನ್ನು ಬೇಕಾದ್ರೂ ಈ ಎನರ್ಜಿ ಹೀಲಿಂಗಿಂದ ಗುಣಪಡಿಸ್ಬೋದು.
ಹ್ಮ್
That is called Reiki healing.
hmm hmm.
Healing is ಗುಣಪಡಿಸೋದು.
S S.
ನಿಮ್ಮನ್ನ ನೀವು ಗುಣಪಡಿಸ್ಕೊಳ್ಳೋದು, ಬೇರೆಯವ್ರನ್ನೂ ಗುಣಪಡಿಸ್ಬೋದು. ಮತ್ತೆ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಫೀಲ್ ಆಗುತ್ತೆ, ಯಾವಾಗಲೂ ಜಗಳಗಳಾಗತ್ತೆ, ಟಾಕ್ಸಿಕ್ ಅನ್ಸುತ್ತೆ ಮನೆಯಲ್ಲಿ, ಒಬ್ರಿಗೊಬ್ರಿಗೆ ಅನುಬಂಧ ಇಲ್ಲ, ಈ ಥರದ್ದು ಅಷ್ಟೇನೆ.
ಹ್ಮ್ ಹ್ಮ್.
ಯಾವ ಮನೆಯಲ್ಲಿ ರೇಖಿ ಎನರ್ಜಿ ಪ್ರಾಕ್ಟೀಸ್ ಮಾಡ್ತೀರೋ ಆ ಮನೆಯಲ್ಲಿ PositiveEnergy ಎಷ್ಟು ಚೆನ್ನಾಗಿರುತ್ತೆ ಅಂದರೆ they can feel.
S,
ಮತ್ತೆ ಒಬ್ರಿಗೊಬ್ರಿಗೆ ಮೈಂಡ್ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿರುತ್ತೆ.
ಹೌದು,
ನೀವು ಒಬ್ರಿಗೆ ಹೀಲ್ ಮಾಡ್ತಿದ್ದೀರಾ ಅಂದ್ರೆ ಅವ್ರಿಗೂ ಅವ್ರಿಗೂ ಬಾಂಡೇಜು ಎಷ್ಟು ಚೆನ್ನಾಗಾಗಿರತ್ತೆ ಅಂದ್ರೆ ಅವ್ರು ಹೇಳ್ದೇನೆ ಇವ್ರು ಅರ್ಥ ಮಾಡ್ಕೋಬೋದು ಅವರು ಏನ್ ಫೀಲ್ ಮಾಡ್ತಿದಾರೆ ನನ್ನ ಬಗ್ಗೆ ಅಂತ.
ಕರೆಕ್ಟ್ ಕರೆಕ್ಟ್.
ನೀವು ಒಬ್ರಿಗೆ ಎಷ್ಟು ಹೀಲ್ ಮಾಡ್ತೀರೋ ನಿಮ್ಮ ಲೈಫ್ ಅಷ್ಟು ಚೆನ್ನಾಗಿರತ್ತೆ.
ಎಸ್ ಎಸ್,
ಸೊ ಮನೆಯಲ್ಲಿ ಒಬ್ರು ಕಲ್ತಿದ್ರು ಮನೆ ಎನ್ವಿರಾನ್ಮೆಂಟ್ ಫುಲ್ಲು ಚೇಂಜ್ ಮಾಡ್ಬೋದು. That is the power of Reiki.
ಖಂಡಿತ. ನೋಡಿ ವೀಕ್ಷಕರೇ, ಅಂದರೆ ಓವರ್ ಆಲ್ ಇದರ ಥೀಮ್ ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬರಾದರೂ ಮನೆಯಲ್ಲಿ ರೇಖೆಯನ್ನ ಕಲ್ತ್ಕೊಳ್ಳಿ. ನಿಮ್ಗಿರುವ ಕಷ್ಟವನ್ನ, ನಿಮ್ಮ ಇಡೀ ಫ್ಯಾಮಿಲಿ ಇರುವ ಕಷ್ಟವನ್ನ ನೀವು ಒಬ್ಬರು ನಿಂತ್ಕೊಂಡು ರಿಮೂವ್ ಮಾಡಿಕೊಳ್ಳುವಷ್ಟು ಕೆಪಾಸಿಟಿ ಈ ರೇಖೆಯಿಂದ ಸಿಗುತ್ತೆ ಅಂತ ಹೇಳ್ತಾ, ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಎನರ್ಜಿ ಬ್ಲಾಕೇಜಸ್ ಬಗ್ಗೆನೇ ಒಂದಿಷ್ಟು ಪ್ರಶ್ನೆಯನ್ನ ಕೇಳಿದ್ವಿ. ಬಹುಶಃ ನಮಗೆ ಪರಿಪಕ್ವತೆಯ ಉತ್ತರ ಸಿಕ್ತು ಅಂತ ನಾನು ಅನ್ಕೊಂತೀನಿ. ಇನ್ನು ನಮ್ಮ ಜನಗಳಿಗೆ ಅದನ್ನ ಬಿಟ್ಟಿದ್ದೀವಿ, ಯಾಕಂದ್ರೆ ಕಷ್ಟದಲ್ಲಿರುವವರ ಸಂಖ್ಯೆ ಇವತ್ತು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಅಂಥವರಿಗೆ ಸಹಾಯ ಆಗ್ಲಿ ಅಂತಾನೆ ಈ ಕಾರ್ಯಕ್ರಮವನ್ನು ನಾವು ಬಿತ್ತರಿಸ್ತಾ ಇರುವಂಥದ್ದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ರಿ. ಸೊ ನಮ್ಮ heggadde Studio ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ madam. Thank you, thank you, thank you.
Thank you, ಎಲ್ಲರಿಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ರಮ್ಯಾ ಸುರೇಶ್ ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ. ಅಲ್ಲೂ ಒಂದಿಷ್ಟು ಇನ್ಫಾರ್ಮೇಷನ್ ಇರುತ್ತೆ, ಅವರ ಹಳೆ ವಿಡಿಯೋಸ್ಗಳ ಲಿಂಕ್ ಕೂಡ ಇರುತ್ತೆ. ಸೊ ಒಂದ್ಸಲ ನೀವು ಕಂಪ್ಲೀಟ್ ಆಗಿ ವಿಡಿಯೋಸನ್ನು ನೋಡಿ, ಇನ್ನೊಂದ್ಸಲ ರಮ್ಯಾ ಸುರೇಶ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಜೊತೆಗೆ ಅವರ ಕ್ಲಾಸಿಗೆ ಏನಾದರೂ ನೀವು ಸೇರಿಕೊಂಡ್ರೆ ಬಹುಶಃ ನಿಮಗೆ ಇರುವಂತಹ ಎಲ್ಲ ಬ್ಲಾಕೇಜಸ್ಗಳನ್ನು ರಿಮೂವ್ ಮಾಡಿಸ್ಕೊಳ್ಳೋದಕ್ಕೆ ಇದೊಂದು ಸಹಕಾರಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.